ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. So ಇವತ್ತು ಶುಕ್ರವಾರ. ಸೊ ಪೂಜೆ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ನೈಟೇ ಗುರುವಾರ ಎಲ್ಲ ತೊಳೆದಿಟ್ಟಿದ್ದೆ. ಸೊ ತೊಳೆದು ಇಟ್ಟು ದೇವರಿಗೆಲ್ಲ ಗಂಧ, ಅರಿಶಿಣ, ಕುಂಕುಮ ಎಲ್ಲ ಇಟ್ಟು, ಸೊ ನೈವೇದ್ಯಕ್ಕೆ ಸಜ್ಜಿಗೆ ಮಾಡೋಣ ಅಂತ ಮಾಡಿದೆ. ಸೊ ಹಣ್ಣಿತ್ತು, ಬಾಳೆಹಣ್ಣು ಇರಲಿಲ್ಲ. ಸ್ವಲ್ಪ ದೂರ ಫ್ರೆಂಡ್ಸ್, ಹೊರಗಡೆ ಹೋಗ್ಲಿಕ್ಕಾಗಲ್ಲ, ಸಿಟಿ ಒಳಗಡೆ ಹೋಗಬೇಕು. ಇರೋದ್ರಲ್ಲೇ ನಾನು ಪೂಜೆ ಮುಗಿಸ್ತೀನಿ. ಸೊ ಹಣ್ಣಿತ್ತು, ಇಟ್ಟೆ. ಸೊ ನೈವೇದ್ಯಕ್ಕೆ ಸಜ್ಜಿಗೆ ಮಾಡಿದೆ. ಮತ್ತು ಎಲ್ಲ ದೇವ್ರ ಸಾಮಾನು ಕ್ಲೀನ್ ಮಾಡ್ಕೊಂಡಿದ್ದೆ, ಅದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ಸೊ ನಮ್ಮ ಮನೇಲಿ ವಿಗ್ರಹಗಳು, ಗಣೇಶ ವಿಗ್ರಹ ಒಂದಿದೆ, ಲಕ್ಷ್ಮಿ ಇದೆ, ತಿರುಪತಿ ಇದೆ, ಸೊ ಸಾಯಿಬಾಬಾ ಇದೆ, ಸೊ ಪುಟ್ಟ ಕೃಷ್ಣ ಇದೆ, ಮತ್ತು ಒಂದು ಗೋಮಾತೆ ಇದೆ ಹಸು ಕರುದು, ಮತ್ತು ಶಿವಲಿಂಗ ಇದೆ, ಮತ್ತು ನಾಗಪ್ಪ ಇದೆ. ಇಷ್ಟು ವಿಗ್ರಹಗಳಿದೆ. ಸೊ ಯಾವುದಾದ್ರೂ ಬಿಟ್ಟಿದ್ದರೆ, ಸೊ ಅದನ್ನು ಡೈಲಿನ ನೀರಲ್ಲಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ಡೈಲಿ ಪೂಜೆ ಮಾಡ್ತೀನಿ. ಶುಕ್ರವಾರ ಟೈಮು ಅಭಿಷೇಕ ಮಾಡ್ತೀನಿ. ಸೊ ಇದು ನನ್ನ ರುಟೀನ್. ತುಂಬ ಟೈಮ್ ಹಿಡಿಯುತ್ತೆ ಪೂಜೆ ಮಾಡಲಿಕ್ಕೆ. ಸೊ ನೋಡಿ, ಇದಾಗಿದೆ ನನ್ನ ಪೂಜೆ ಇವತ್ತಿಂದು. ಹೇಗಿದೆ ಸೊ ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಪೂಜೆ ವ್ಲಾಗ್ ಹೇಗಿದೆ ಹೇಳಿ. ಮತ್ತು ನಾನು ಕರ್ಪೂರ ಡೈಲಿ ಕರ್ಪೂರನ ಮತ್ತು ಒಂದು ಲವಂಗ, ಎರಡು ಕರ್ಪೂರ, ಟೋಟಲು 3 ಹಚ್ತೀನಿ. ಇನ್ನು ಶುಕ್ರವಾರ, ಮಂಗಳವಾರ, ಗುರುವಾರ ಬಂದು 3 ಲವಂಗ, 2 ಕರ್ಪೂರ, ಟೋಟಲ್ 5 ಹಚ್ತೀನಿ. ಸೊ ಈ ಥರ ನನ್ನ ರೂಟೀನ್ ಇರುತ್ತೆ, ನನ್ನ ಪೂಜೆ ಈ ಥರ ಇರುತ್ತೆ. ನನ್ನ ಮಂಗಳಾರತಿ ಮಾಡ್ಬೇಕಾದ್ರೆ ಈ ಥರ ಮಾಡ್ತೀನಿ. ಮತ್ತು ಧೂಪ ಹಾಕೋದು ಶುಕ್ರವಾರ, ಶನಿವಾರ, ಗುರುವಾರ, ಗುರುವಾರ, ಶುಕ್ರವಾರ, ಶನಿವಾರ, ಈ 3 ದಿನ ಬೆಳಗ್ಗೆ ಸಂಜೆ ಧೂಪ ಹಾಕ್ತೀನಿ. ಇನ್ನು ಡೈಲಿ ಮಾಮೂಲಿಯಾಗಿ ಒನ್ ಟೈಮ್ ಬೆಳಗ್ಗೆ ಟೈಮ್ ಹಾಕ್ತೀನಿ. ಸೊ ಅಂಗಡಿಗೆ ಹೋಗೋದ್ರ ಅಂಗಡಿಗೆ ಹೋಗ್ತೀನಲ್ವ, ಹಂಗಾಗಿ ಒನ್ ಟೈಮ್. ಸೊ ಇದಾಗಿತ್ತು ನನ್ನ ವ್ಲಾಗ್. ಹೇಗಿದೆ ನನ್ನ ಪೂಜೆ? ಸಿಂಪಲ್ ಪೂಜೆ ಇದೆ ಇದು. ಸೊ ಮನೇಲೇ ಹೂವು ಬಿಟ್ಟಿತ್ತು, ಸ್ವಲ್ಪ ಕಾಕಡ ಹೂವು ಕಿತ್ತು ಅದು ಮೂಡಿಸಿದ್ದೀನಿ. ಸೊ ಹೇಗಿದೆ?
ಮತ್ತು ಶುಕ್ರವಾರ ಅಷ್ಟೋತ್ತರ ಮಾಡ್ತೀನಿ, ಲಕ್ಷ್ಮಿ ಅಷ್ಟೋತ್ತರ. ಫಸ್ಟ್ ಗಣೇಶಂದು ಅಷ್ಟೋತ್ತರ ಓದ್ತೀನಿ, ಆಮೇಲೆ ಲಕ್ಷ್ಮಿ ಅಷ್ಟೋತ್ತರನ ಕುಂಕುಮನ ಅರ್ಚನೆ ಮಾಡ್ತೀನಿ. ಸೊ ಅರ್ಚನೆ ಮಾಡಿ ದೇವಿಗೆ ಅರ್ಚನೆ ಮಾಡ್ತೀನಿ. ಸೊ ಆ ಕುಂಕುಮ ಅರ್ಚನೆ ಮಾಡಿ ಸ್ವಲ್ಪ ಯಾವ ಡೈಲಿ ನಾವೆಲ್ಲರೂ ಇಟ್ಕೋತೀವಿ ಅದನ್ನು ಮನೇಲಿ. ಇದು ನನ್ನ ವ್ಲಾಗ್ ಆಗಿದೆ. ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. Thank you for watching, friends.